ನೋಡೋದಕ್ಕೆ ನೋಡು, ನಿನ್ನ ಮಗನ ಹೆಂಗೋ ಹೊಡ್ದು ಮಗ ಮುಸುಳಿ ಊದಿಸ್ತಿದ್ದಾನು. ಸರಿ ಅದಕ್ಕೆ ಸರಿಯಾ ನಿನ್ನ ಮಗ ಮಾಡಿರೋ ಕೆಲಸ? ಎಷ್ಟು ದಿವ್ಸಕ್ಕೆ ಹಂಗೆ ಕೂತಿದ್ದ ನನ್ನ ಮಗಳು ಹಿಂಗೆ ಹೊಡೆದು ಬಡ್ದು ಸಾಯಿಸ್ಬೇಕು ಅಂತ? ಯಾಕತ್ಕೆ ಗಾಡನು? ಹಾಂ, ಇಷ್ಟ ಇಲ್ದರೆ ಕಡ್ದು ಹೊಂಟೋಗು, ಕಣ್ಣು ಕಣ್ಣು ಮರೆಯಾಗ ಹೊಂಟೋಗು, ಎಲ್ಲರೂ ಒಳಗೆ ಬಾವಿ ಬಿಸಿ ಸತ್ತೋಗ್ಲಿ ಸತ್ತೋಗು ಅಂತ ಹೇಳ್ಬಿಡ್ಲಿ ಹೇಳತ್ತಾಗೆ, ಹೇಳ್ಬಿಡ್ಲಿ ಹೇಳತ್ಕೆ ತಗೆ. ನನ್ನ ಮಗಳನ್ನ ಕರ್ಕೊಂಡೋತಾಗೆ ನಾನು ಮದುವೆ ಮಾಡಿ ತಪ್ಪಿಗೆ ತಪ್ಪಾಯ್ತು ಕಣವ ಅಂದ್ಬಿಟ್ಟು ಅವಳನ್ನು ಬಾವಿ ತಳ್ಬಿಟ್ಟು ನಾನು ತ ಬಿದ್ದಿ ಸಾಯ್ತೀನಿಲ್ಲ ನಾನು. ಹಾಂ, ಯಾಕತ್ತೆ ಹಿಂಗೆಲ್ಲ ವನವಾಸ ಕೊಡಬೇಕು? ಯಾಕೆ ವನವಾಸ ಹತ್ತಿಸ್ಬೇಕು ನನ್ನ ಮಗಳನ್ನ? ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡ್ತಾ ಕುಂತವನಲ್ಲ, ನಾವೇನು ಋಣ ತಿಂದಿದವತ್ಕೆ? ಹಿಂದೆ ಮುಂದೆ ಯಾರು ಋಣನ ತಿಂದಿದವ? ಅಲ್ಲ, ನನ್ನ ಮಗಳನ್ನ ಚೆನ್ನಾಗಿ ಸಾಕಿ ಗಿಳಿ ಸಾಕಿ ಗಿಡಗನ ಕೈ ಕೊಟ್ಟಂಗೆ ನಿನ್ನ ಮಗನ ಕೈ ಕೊಟ್ಟನಲ್ಲ ನಾನು. ಹಿಂಗ ಬುದ್ಧಿ ಕಲಿದವನು ಯಾಕತ್ಕೆ ಹೊಡಿಬೇಕು ನನ್ನ ಮಗಳಿಗೆ? ಯಾಕೆ ಹೊಡಿಬೇಕು? ಸುಮ್ಮನಿರು, ಈಗ ಮಾತಾಡ್ತೇವೆ ನಾನು. ಮಾತಾಡ್ಕೊಂಡು ಸುಮ್ಕಿರ್ಕಾಳಿ ಇದಕ್ಕೆ ಗಡಿಗೆ ನೀನು ಹೇಳವ. ಯಾಕೆ ಏನಾಯ್ತು? ಯಾಕೆ ಮಗ ಏಕ ಏನಾಯ್ತು? ಯಾರು ಹೊಡೆದವರು?
ನಿಮ್ಮ ಮಗನೇ ಕಣತೆ, ನಿಮ್ಮ ಮಗನೇ ಮಾಡ್ತಿದ್ದು.
ಸುಮ್ ಸುಮ್ಮನೆ ಹೊಡ್ಯಕ್ಕೆ ಬಂದ್ಬಿಟ್ಟಿದ್ನಾ? ಅವ್ನಿಗೆ ಹುಚ್ಚ ಸುಮ್ ಸುಮ್ಮನೆ ಹೊಡ್ಯಕ್ಕೆ? ನೀನೇನು ಮಾಡ್ದೆ? ನೀನೇನಂದೆ ಹದಿನೇಳು.
ದೇವ್ರಡೆಗೂ ನಾನು ಏನು ಅಂದಿಲ್ಲ ಕಣತೆ, ನಾನು ಪಡಗ್ ನಾನು ಸುಮ್ಮನೆ ಇದ್ದೆ. ನಾನು ಮೊನ್ನೆ ದಿವಸ ಕೋಳಿ ಸಾರು ಮಾಡಿದ್ವಲ್ಲ, ಅದನ್ನ ತಗೊಂಡೋಗಿ ಕೊಟ್ಬಿಟ್ಟು ಬರೋದ ಅನ್ಕೊಂಡು ಅವ್ವ ತಗೊಂಡೋಗಿ ಕೊಟ್ಬಿಟ್ಟು ಬರೋಗು ಅಂತ. ಅಯ್ಯೋ ಹೋಗೋದಕ್ಕೆ ಆರೋಯ್ತದೆ, ಊಟ ಇಲ್ಲವ, ಬೇಡ ಕಣವ ನೀನು ಇಟ್ಟು ಮಾಡ್ತೇರು, ನಾನು ಕರ್ಕೊಂಡು ಇಲ್ಲಿಗೆ ಬರ್ತೀನಿ ಅಂದ್ಬಿಟ್ಟು ಹೋದೆ ನಾನು ಅಷ್ಟೇ ಕಣತೆ. ಊಟಕ್ಕೆ ಕರೆಯಕ್ಕೆ ಬಂದವಳಲ್ಲ ಅಂದ್ಬಿಟ್ಟು ಮಕ ಮುಸುಡಿ ನೋಡ್ದಂಗೆ ಹೊಡೆದು ಬಿಟ್ರಲ್ಲ. ಅಲ್ಲ, ನನ್ನ ಗಂಡ ನಾನು ಕರೆದು ಊಟಕ್ಕೆ ಇಕ್ತಾರೆ, ಇನ್ಯಾರಿಗೆ ಕರೋದಕ್ಕೆ? ಅತ್ತೆ ಹೇಳಿ ನೀವೇ. ನಾನು ಇರ್ಬೇಡ್ದ ಸಾಯಿಲ್ಲ, ನೀನು ಇರ್ಬೇಡ ಸತ್ತೋಗು, ನೀನಿದ್ರೆ ನಂಗೆ ನೆಮ್ಮದಿ ಇಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಒಸಿ ಹೊಡಿನಿಲ್ಲ, ನೀನು ಸತ್ತೋಗು ಸತ್ತೋಗು ಅಂದ್ಬಿಟ್ಟು. ನಾನು ಹೆಂಗೈತೆ ನಾನು ತಡ್ಕೊಳ್ಳನಿ, ನಾನು ಹೆಂಗೆ ತಡ್ಕೊಳ್ಳನಿ ಹೇಳಿ? ಅವ್ವ ಮಾಡಿದ ತಪ್ಪಿಗೆ ನನ್ಗೆ ಬೇಡ ಮದುವೆ ಅಂತಿದೆ, ಬಲವಂತ ಮಾಡಿ ವಾಪಸ್ ಮದುವೆ ಮಾಡ್ಬಿಡು. ಇವತ್ತು ನಂಗೆ ಹೆಂಗೆ ನೆಮ್ಮದಿ ಕೊಡಕ್ಕಿಲ್ವಲ್ಲ. ನಾನು ಇನ್ನೇನು ಕೇಳಿದೆ, ಆ ಒಬ್ಬನೇ ಊಟ ಮಾಡಿ ಅಂತಿದ್ದೆ ತಪ್ಪ.
ನೋಡಕ್ಕೆ ನೋಡು, ನಿನ್ನ ಮಗ ನೋಡ್ಕೊಂಡು ನಾನು ಸುಮ್ಮನಾಗಿವ್ನಿ ನಾನು, ಗೊತ್ತಾ? ನಿನ್ನ ಮಗನ ನಿನ್ನ ನಾನು ಹೇಳ್ತೀನಿ ಕೇಳು, ನಿನ್ನ ಮಗನಿಗೆ ಗಾಳಿ ಗರಂ ತೆಗೆಯೋದೇ ನನಗೆ ಏನು ಜಾಸ್ತಿ ಒತ್ತು ಬೇಕಾಗಿಲ್ಲ ನಾನು, ಆಯ್ತಾ? ಹೆಂಗೆ ಇಳಿಸ್ಬೇಕು, ಹೆಂಗೆ ಮರ್ಬದಿ ತೆಗಿಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಏನಪ್ಪ ಅಂದ್ರೆ ನಮ್ಮ ಮುತ್ತಿಗೆ ಮಕ ನೋಡ್ಕೊಂಡು ಸುಮ್ಮನಿರೋದು ಅಂದ್ಬಿಟ್ಟು ನನ್ನ ಮಗಳನ್ನೂ ಸುಮ್ಮನೆ ಇಸ್ಬಿಟ್ಟು ನಾನು ಸುಮ್ಮನೆ ಕರತ್ಕೆ ಏನದಕ್ಕೆ ಇದು ಅವತಾರ ಒಂದು ಏನಿದೆ ಅವತಾರ ಅಂತ ಅಲಕನತ್ಕೆ ನನಗೆ ಬೇಜಾರಾಕಿವತ್ಕೆ. ನನ್ನ ಮಗಳು ಇವತ್ತು ಕಣ್ಣೀರ ಕೈ ತೊಳಿತಾ ಕುಂತವಳಲ್ಲ ನೋಡೋದಕ್ಕೆ ನೋಡಿ, ಮಕ ಮುಸುಡಿ ನಾನು ಸುಳ್ಳು ಹೇಳ್ತಿದ್ದವ ನೋಡೋದಕ್ಕೆ ಹೆಂಗೆ ಹೊಡ್ತಿದ್ದಾನು. ಏನಾರು ಆಗಿದೆ ಏನಕ್ಕೆ ಗತಿ ಕಣ್ಣು ಹೊಟ್ಟೆ ಊದಿಸ್ ಮಡ್ಗವನಾರ ಹೊಡ್ದಿ ಯಾಕತ್ಕೆ? ಏನು ಇರ್ತಿ ಅಂದ್ಬಿಟ್ಟು ಪ್ರೀತಿ ಮಾಡ್ತಾ ಇದ್ದಾನ? ಪ್ರೀತಿಯಿಂದ ಒಂದು ಮಳ ಊ ತಂದು ಕೊಡ್ತಾ ಇದ್ದಾನ? ಇನ್ನೇನಾರು ಮಾಡ್ತಾ ಇದ್ದಾನತ್ಕೆ? ನಾವು ಆಗದವತ್ತು ಕಾವಳೇನು ಮಾಡಾಳತ್ಕೆ ಮಕ್ಕಳು? ಆ ಇವನು ಬೋದಿರ್ತಾನೆ ವಾಲ್ತಕ್ ಓದ್ತಾವಿಂದನವೇ ತಿರುಗಿ ನೋಡಿಲ್ಲ ಕಣತ್ಕೆ. ಯಾಕತ್ಕೆ ಈ ಬುದ್ಧಿ ಕಲ್ತಿದಾರು? ಯಾಕೆ ಈ ಬುದ್ಧಿ ಕಲ್ತಿದಾರು ಹೇಳಿ ನೀವೇ? ನೀವು ಹೇಳ್ಕೊಟ್ಟಿದ್ದೀರತ್ಕೆ ನಾ ಬಿಟ್ಬಿಡು ಅವಳನ್ನ ಅಂತ. ಹಾಂ ಹೇಳಕ್ಕೆ ನೀವೇ ಏನು ಮಾಡಬೇಕು ಹೇಳಿ ನೀವು. ನೀವು ಹೇಳಿರೋ ಇಲ್ಲ ನ್ಯಾಯಕ್ಕೆ ಸೇರಿಸ್ಬೇಕು ಹೇಳಿ, ನಾಲ್ಕು ಚೆನ್ನಾಗಿ ಹೇಳಿ. ಯಾವ ನ್ಯಾಯಕ್ಕೆ ಸೇರಿಸಿ ಸುಮ್ಮ ಕೂತ್ಕೋ. ಎಂತ ನ್ಯಾಯ ಬೇಡ, ಯಾವುದೂ ಬೇಡ, ಸುಮ್ಮನೆ ಇರ್ಕಾಳಿ ನೀನು. ನಾನು ಅವ್ನಿಗೆ ಹೇಳ್ತೀನಿ, ನಾನು ಬೈತೀನಿ ನಾನು, ಸುಮ್ಕಿರ್ ನೀನು. ಯಾಕೆ ಹೊಡ್ಯಕ್ಕೆ ಹೋಗಿದ್ದ? ತಪ್ಪು ತಪ್ಪೇ, ಹೊಡಿಬೇಡ್ದಾಗಿತ್ತು. ಏನೋ ಒಂದವಳೆ ಅಂತ ಅನ್ಕೊಂಡಿದ್ದೆ ನಾನು, ಏನೋ ಒಂದನೇ ಹೊಡ್ದಾನೆ ಅಂತ ಅಂತ ಇದ್ದೀರಲ್ಲ ನೀವು. ಸುಮ್ಮ ಸುಮ್ಮನೆ ಅವನೇ ಯಾಕೆ ಹೊಡ್ದಾನು? ಅಯ್ಯೋ ಕಾಡೆ, ಚಾಮಿ, ನಾನೊಂದು ಮಾತು ಹೇಳ್ತೀನಿ ಕೇಳು. ಸುಮ್ಮನೆ ನೀವು ಹೊಸ ದಿವಸ ಸುಮ್ಮನೆ ಇದ್ಬಿಡ ಕೇಳು. ಅವ್ನು ಯಾಕೋ ಕಣೆ ಇವಳನ್ನ ಆಗಲೇ ಹೇಳ್ದ ಅವನು ಮದುವೆ ಹಾಕಿಲ್ಲ ಮದುವೆ ಹಾಕಿಲ್ಲ ಅಂತ. ನಾನು ಬಲವಂತ ಒಪ್ಕೊಂತ ತಾಳಿ ಕಟ್ಟವನೇ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ ಬಿಡು. ಆ, ಇನ್ನೇನು ಮಾಡೋಕ್ಕಾಗಿಲ್ಲ, ಹೊಸ ದಿವಸ ಸರಿ ಆಯ್ತದೆ ಅಲ್ಲವ. ಸುಮ್ಮನಿರಿ. ಕಾಸು ಕೊಟ್ಟನು, ಹೋಗಿ ಹಾಸ್ಪಿಟಲ್ ಕರ್ಕೊಂಡು ತೋರ್ಸ್ಕೊಬರೋಗು. ಇನ್ನೇನು ಮಾಡೋಕ್ಕದು? ನಾನು ಬೋಯ್ತೀನಿ ಅವನಿಗೆ, ಬುದ್ಧಿ ಹೇಳ್ತೀನಿ ಇನ್ನೊಂದ್ಸತಿ ಹೊಡಿಬೇಡ ಅಂತ. ಕಾಸು ಕೊಟ್ಟನು, ಹೋಗ್ಬಿಟ್ಟು ಬರೋಗು. ಸರಿ ಆಯ್ತು, ಕೊಡಕ್ಕೆ ಕಾಸ ಕೊಡಿ. ಒಂದ್ಸತಿ ನಿಮ್ಮ ಮಕ ನೋಡ್ಕೊಂಡು ಸುಮ್ಮನೆ ಐತೇವಿ ಹೇಳ್ಬಿಡಿ ನಿಮ್ಮ ಮಗನಿಗೆ. ಇನ್ನೊಂದ್ಸತಿ ನನ್ನ ಮಗಳು ಸುದ್ದಿ ಬಂದ್ರೆ ಯಾಕೆ ಅದಕ್ಕೆ ನಾನು ಯಾವ ಹೊತ್ತಿಗೆ ಮಕ್ಕಳು ನೋಡಕ್ಕಿಲ್ಲ, ಅಣ್ಣನ ಮಕ್ಕಳು ನೋಡಕ್ಕಿಲ್ಲ. ಹೋಗಿ ನಾನು ಕಂಪ್ಲೇಂಟ್ನೇ ಕೊಡ್ತೀನಿ. ನಾನು ನನ್ನ ಮಗಳಿಗೆ ಹೊಡಿಬೇಕು ಅನ್ನೋದು ಏನಿದೆ ಅದಕ್ಕೆ? ಏನು ಮಾಡಿ ಸಾಕಾಗಿದೆ ಅದಕ್ಕೆ ಅವನು? ಎರಡು ದಿನ ಪ್ರೀತಿನೇ ಇಲ್ವಲ್ಲ ಅದಕ್ಕೆ ಯಾಕತ್ಕೆ ಮದುವೆ ಮಾಡಿದ್ರಿ, ಯಾಕೆ ಮಾಡಿದ್ರಿ? ನೀನೇ ಅಲ್ವಾ ಒಂದ್ಕತ್ತಾರೆ ಮದುವೆ ಆದ್ಮೇಲೆ ಸರಿ ಆಯ್ತಾರೆ ಮಾಡಕ್ಕೆ ಮಾಡಕ್ಕೆ ಅಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನನ್ನ ತಲೆ ಯಾಕೆ ತಿಂದೆ ನೀನು? ನಾನು ಹೇಳಿಲ್ವಾ? ನಿನ್ಗೆ ಗೊತ್ತಿತ್ತಿಲ್ವಾ ಒಪ್ಪಿತಿಲ್ಲ ಅಂತ? ಏನು ಮಾಡಿ ನಾನು ಏನು ಮಾಡೋಣ ನಾನು? ನೀನೇ ಹೊಂದ್ಕತ್ತಾರೆ ನಾಳೆ ದಿವಸಕ್ಕೆ ಸರಿ ಆಯ್ತದೆ ಮಾಡೋಕ್ಕೆ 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 ಅಂದ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನಾನು ದೂರ್ತೀರ ನೀನು ಚಮ್ಮಿ ನೀನು. ನಾನು ಏನು ಮಾಡೋಣ ಚಮ್ಮಿ ನಾನು ನಾನು ಏನು ಮಾಡೋಣ ಹೇಳು? ಇವಳು ನೀನು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇರ್ಬೇಡ ಅಂತ ಹೇಳಿದೆ ನಾನು. ನನ್ನ ತಮ್ಮನ ಮಗಳು ಸಾಲ್ತ್ಗೆ ನಾನು ಬೇಡ ಅಂತಾನೆ ಹೇಳು. ಏನು ನಮಗೆ ಹೊಟ್ಟೆ ಉರ್ಸಿರೋ ಕಾಣಕತ್ತು ಹೋಗು. ಗೊತ್ತೋ ಗೊತ್ತಿಲ್ದಾನೆ ಏನೋ ಹಣೆ ಬರೀತು ಆಯಿತು. ಇನ್ನು ಅಚ್ಚುಕಟ್ಟಾಗಿ ಸುಮ್ಮನೆ ಇರ್ದಾನೆ ಬಿಟ್ಟು ಏನು ಹಿಂಗೆ ನಿಮ್ಮದು ಹೊಡೆದಾಟ ಬಡ್ದಾಟ ನಮಗೆ ನೋಡೋಕ್ಕಾಗಿಲ್ಲ ಕಣವ. ಒಳ್ಳೆ ತಲೆ ಕೆಟ್ಟ ಕೆರೆ ಹಿಡ್ದಂಗೆ ಆಯ್ತದ ಅತ್ತಾಗ ನಮಗೆ. ಯಾ ಮುಂಡೆಗೆ ಬೇಕು ಅನ್ನಿಸ್ತದೆ ಇವೆಲ್ಲ ನಮ್ಗೆ ನೋಡೋಕ್ಕಾಗಿಲ್ಲ, ನಮಗೆ ಹುಚ್ಚು ಬಂದಂಗೆ ಆಯ್ತದೆ ತಾಗೆ. ಥೂ ಹಂಗಲ್ಲ ನೋಡೋದಕ್ಕೆ ನೋಡೋದಕ್ಕೆ ನೀವೇನೋ ಸುಳ್ಳು ಹೇಳ್ತದೆ ಅದಕ್ಕೆ ಹೆಂಗೆ ಹೊಡೆದು ಬಡ್ದು ಮಗ ಮುಸುಳಿ ಊದಿಸಿದನು. ಸರಿ ಅದಕ್ಕೆ ಬುದ್ಧಿ ಕಲ್ತಾನ ನಿನ್ನ ಮಗ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಅದಕ್ಕೆ ಹಿಂಗೆ ಹೊಡೆದು ಬಡ್ದು ಹಿಂಗೆ ಚಿತ್ರಹಿಂಸೆ ಕೊಡಬೇಕು ನನ್ನ ಮಗಳಿಗೆ ಅಂದ್ಬಿಟ್ಟು. ಸರಿ ಅದಕ್ಕೆ ಇವನು ಬುದ್ಧಿ ಕಲ್ತಿರೋದು ಇವನು ಯಾಕದಕ್ಕೆ ಹಿಂಗೆ ಹೊಟ್ಟೆ ಉರ್ಸೋದು ನಮ್ಮನ್ನ ಹೇಳಿ ನೀವೇ. ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿರಿ ಉಗಿಸ್ಕೊತೀನಿ ನಾನು ತಪ್ಪಾಗಿದ್ರೆ. ಯಾಕೆ ಹಿಂಗೆ ನನ್ನ ಮಗಳು ನನ್ನ ಮಗಳು ಪಾಡ್ಗವಳೆ ಏನೋ ಹೋಗಿದ್ಲ ಕೆಣ್ಕಕ್ಕೆ ನಾನೇ ಹೆಂಗಂದೇಳಿ ಹೇಳಿ ಹಿಂಗೆ ಹೆಂಗೆ ಕೋಳಿ ಕೂದಿದ್ವಲ್ಲ ಕರ್ಕೊಬರೋಗವ ಕರ್ಕೊಬರೋಗು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ನಾನು ಒಂದು ಎರಡು ಮೂರು ಇಟ್ಟು ಎದ ಅಂದ್ಬಿಟ್ಟು ಇಟ್ಟು ಇತ್ತ ಕುಂತೀನಿ. ಅಷ್ಟಕ್ಕೆ ವಾಡ್ಸ್ಕೊ ಬಂದು ಹತ್ಕೊ ಬಂದವಳೆ ಮಕ ಮುಸುಳೆ ಊದಿಸ್ಕೊಂಡು. ನಮ್ಗೆ ಹಂಗಾಗ್ಬೇಡ ಹಂಗಾಗ್ಬೇಡ್ದಕ್ಕೆ ಇವತ್ತು ನಮ್ಗೆ ಎಷ್ಟು ನೋವು ಇರೋದಕ್ಕೆ ನನಗೆ ಇರೋಳೊಬ್ಳು ಚಿನ್ನಂತ ಮಗಳನ್ನ ತಂದು ಹಿಂಗೆ ಕಟ್ಟಾಕ್ ಗಂಟಾಕ್ಬಿಟ್ಟು ಆ ಸರಿ ಸಾಮಾನ್ರ ಮುಂದ್ಗಡೆ ಆಡ್ಕೊಳ್ಳೋದು ಮುಂದ್ಗಡೆ ನಮಗೆ ಇವತ್ತು ಹೆಂಗಾಯ್ತದ ಹೇಳಿ. ಭಾವನಟ್ಟಿರಲ್ಲ ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರದಕ್ಕೆ ಹಿಂಗೆ ಮಾಡೋದು ಕುಣ್ಕೊಂಡು ಕುಣ್ಕೊಂಡು ಎಡೆ ಸಂಬಂಧಕ್ಕೆ ಇವತ್ತು ಗಂಡನ್ ಬಿಟ್ಬಿಟ್ಟು ಗಂಡನ್ ಬಿಟ್ಬಿಟ್ಟು ಕರ್ಕ ಬಂದವಳೆ ಎಲ್ಲ ಓಡಿಸಿದ್ರೇನೋ ಅಂತ ಆಡ್ಕೊತಾರೆ ಅಂದ್ಬಿಡ್ತಾನೆ. ನಾನು ಇಲ್ಲಿ ವನವಾಸ ಸುತ್ತಿರೋದು. ನಮ್ಮ ಬಾದಿರಟ್ಟಿರು ಒಸಿ ನಿಮ್ಮ ಅಂದಿರಟ್ಟಿರು ಒಸಿ ಆಡ್ಕೊಂಡರದಕ್ಕೆ ಒಸಿ ಆಡ್ಕೊಂಡಾರ ನಿಮ್ಮನ್ನೇ ಒಸಿ ಅಂದಾರ ಹೇಳಿ. ಅಯ್ಯೋ ಬುಂಡಿ ದೊಡ್ಡದಾಗ ಮಾಡ್ಕೊ ಹೋದ್ಲು, ಈಗ ಈ ಸೊಸೆ ಮಕ್ಕಳ ಆಯ್ತಾವೆ ಬಸ್ರಾಗಳೇ ಅಂದ್ಬಿಟ್ಟು ಇವೆಣ್ಣ ಕೈ ಬಿಟ್ಟಿದ್ದಾಳೆ ಅಂತ ಅನ್ಕೊಂಡು ನಿಮ್ಮ ಒಸಿ ದೂರ ಇರೋದಕ್ಕೆ ಹೇಳ್ತೀರ ನೀವು. ಇವೆಲ್ಲ ದೂರದ ಬೇಡ ಅಂದ್ಬಿಡ್ತಾನೆ ನಾನು ಬಾಯಿ ಮುಚ್ಕೊಂಡು ನಮ್ಮ ಮುತ್ತಿಗೆ ಒಂದು ಮಾತು ಕೇಳಿಸ್ಬೇಡ್ದು ಅಂದ್ಬಿಡ್ತಾನೆ ನಾನು ಇಲ್ಲಿರೋದು. ಯಾಕೆ ಹಿಂಗೆ ಅರ್ಥ ಮಾಡ್ಕೊಳಕ್ಕಿಲ್ಲ ನೀವು? ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಕುಣಿತ ಕುಂತಿದ್ದೀರಲ್ಲ. ಅಯ್ಯೋ ಏನವ ಮಾಡೋಣ ನಾನು ಎತ್ತಾಗಿಂತ ಸಾಯನಿ. ಹ್ಞೂ ಚಾಮಿ ನಡಿ ಮನೆ ತಗೆ ಕಾಸು ಕೊಟ್ಟನು ಅದೇನು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊ ಬಾ. ನೋಡ್ತಾಯಮ್ಮ, ಅವ್ನಿಗೆ ಇಷ್ಟ ಇಲ್ಲ ಅಂದಮೇಲೆ ನೀನು ಮಾತಾಡ್ಸಕ್ಕೆ ಹೋಗ್ಬೇಡ ನೀನು. ಹೊಸ ದಿವಸ ಕಳೀಲಿ ನೋಡದ ಸರಿ ಆದ್ರೆ ಸರಿ ಆಯ್ತು, ತಲೆಗೆಡ್ಸ್ಕೊಬೇಡ ಆಯ್ತಾ. ಹ್ಞೂ ನೀನು ಅವ್ನ ಸುದ್ದಿಗೆ ಹೋಗ್ಬೇಡ, ಅವ್ನು ಮಾತಾಡ್ಸೋಕ್ಕೂ ಹೋಗ್ಬೇಡ ನೀನು. ಸುಮ್ಮನಿರು, ನಾನು ಹೇಳ್ತೀನಿ ಬುದ್ಧಿ ಅವನಿಗೆ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ಆಯ್ತಾ. ಹೇಳಿರೋ ಬಿಟ್ಟಿರೋದಕ್ಕೆ ನನಗಂತೂ ನಿಜಕ್ಕೂ ಇನ್ನೊಂದ್ಸತಿ ನನ್ನ ಮಗಳ ಮೇಲೆ ಕೈ ಮಾಡಿದ್ರೆ ನಿಮ್ಮ ಮಗನ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಅದಕ್ಕೆ ಇವತ್ತು ಹೋಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟು ಬಂದಿನಿ ನಾನು. ನಾನು ಹೋಗುವಿಲ್ಲ ಅಲ್ಲಿಗೆ, ಹೋಗಿ ಸರಿಯಾಗಿ ಗಿಲ್ಸ್ಕೊಡೋದು ಮರುವದಿಯ. ಯಾಕೆ ಹಿಂಗೆ ನನ್ನ ಮಗಳೇನಪ್ಪ ಮಾಡಿದ್ಲು, ನೀನು ಋಣ ತಿಂದಿಲ್ಲ ಇಂದು ಮುಂದುವೆ ನಿನಗೆ ಎರಡನೇ ಸಂಬಂಧ ಅಂದ್ರೆ ಒಪ್ಕೊ ಮದುವೆ ಅಲ್ಲ ಅದಕ್ಕೆ ಈ ಥರ ಮಾಡ್ದ ಅಂತ ಕೇಳೋನು. ಕೇಳಕ್ಕೆ ನಂಗೇನು ಬರ್ದೈತಿತ್ತಿಲ್ಲ, ಅದಕ್ಕೆ ಕೇಳ್ತಿದ್ದೆ ನಾನು. ಏನು ಮಾಡಿರಿ? ಬಾಯ ಮುಚ್ಕೊಂಡು ನಿಮ್ಮ ಮರುವದಿ ಕಳಿಬೇಡ್ದು ಅಂತ ನಾನು ಸುಮ್ಮನಾಗಿನಿ.
ಇಲ್ಲಾಂದ್ರೆ ಹೆಂಗೆ ಇಳಿಸ್ಬೇಕು ಮರುವದಿ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿತ್ತು ಅದಕ್ಕೆ. ಸರಿ, ಅದಕ್ಕೆ ನೋಡು, ನೀನು ಏನು ಗಲಾಟೆ ಪಲಾಟೆ ಮಾಡಕ್ಕೆ ಹೋಗ್ಬೇಡ. ನಾನು ಹೇಳ್ತೀನಿ ಕೇಳು. ಆಗಿದಾಯ್ತು, ಹೋಗಿದಾಯ್ತು. ಅದೇನು ಕುತ್ಕೊಂಡು ಮಾತಾಡಕ್ಕಾಯ್ತದೆ? ನಾನು ಬುದ್ಧಿ ಹೇಳ್ತೀನಿ ಅವ್ನಿಗೆ, ಯಾಕೆ ಹೊಡೆದೆ ನೀನು ಅಂತ ನಾನು ಕೇಳ್ತೀನಿ. ಈಗ ಹೋಗೀಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದೇನು ತೋರ್ಸ್ಕೊಬರೋದು ಏನಂದರು. ಸರಿಯಾ? ಸರಿ ಕರತ್ಕೆ, ಆಯ್ತು, ಹೋಗಿ ತೋರ್ಸ್ಕೊ ಬರ್ತೀನಿ. ಹೋಗಿ ಹೋಗಿ ಬೇಗ ಹೋಗೋದೇನು. ಬಾ ಮನೆ ತಕ್ಕೆ, ಕಾಸು ತಂದಿಲ್ಲ, ಬಾ ನಡಿ, ಅಲ್ಲಿ ಕೊಟ್ಟನು ಕಾಸ. ಹ್ಞೂ ಸರಿ ನಡಿ, ಅದಕ್ಕೆ ನಡಿ, ಬರ್ತೀನಿ.
ಅತ್ತೆ, ಊಟ ಮಾಡಿ ಬನ್ನಿ.
ನೋಡೋದಕ್ಕೆ ನೋಡು, ನನ್ನ ಮಗಳ ಎಷ್ಟು ಪ್ರೀತಿ ಮಡಿಕೊಂಡಿದ್ದಾಳು ಅಂತ. ಅದೇ ಕತ್ಕೆ ನಿಂಗೆ ನನ್ನ ಮಗಳ ಮೇಲೆ ಪ್ರೀತಿ ಇಲ್ದಂಗೆ ಆಯ್ತು ನಿನಗೆ. ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಲ್ಲ. ಯಾವ ಊಟ ಬೇಡ, ಏನು ಬಿಡಕ, ಸುಮ್ಕಿರ. ಬಾ ಬಾ ನಿನಗ ಬಾ, ಕಾಸು ಕೊಟ್ಟನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.